ಒಂದು ಊರಲ್ಲಿ ಒಬ್ಬ ಅಮಾಯಕ ಹುಡುಗ ಇರ್ತಾನೆ. ಅವನು ಒಂದು ದಿನ ಊರಿನಲ್ಲಿ ಇರುವ ಬಸ್ ಸ್ಟ್ಯಾಂಡ್ನಲ್ಲಿ ಕಾಯ್ತಿರ್ತಾನೆ. ಆದರೆ ಅವತ್ತು ಎಷ್ಟು ಹೊತ್ತು ಆದರೂ ಕೂಡ ಬಸ್ ಬಾರಲೇ ಇಲ್ಲ. ಅದನ್ನು ನೋಡಿದ ಜಾಸ್ವಂತ ಎಂಬ ಹುಡುಗ ನಿಧಾನಕ್ಕೆ ಆ ದಟ್ಟವಾದ ಕಾಡಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಹೋಗ್ತಾ ಹೋಗ್ತಾ ರಾತ್ರಿ ಆಗೇ ಬಿಟ್ಟಿತು. ಸುತ್ತಲೂ ಕಡು ನಿಶಬ್ದ ಪ್ರದೇಶ ಇತ್ತು. ಅದನ್ನು ಗಮನಿಸಿದ ಜಾಸ್ವಂತ ನಿಧಾನಕ್ಕೆ ಮುಂದೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ. ಕಾಡಿನ ಮಧ್ಯದಲ್ಲಿ ತುಂಬಾನೇ ಭಯಂಕರ ಶಬ್ದ ಬರೋಕೆ ಸ್ಟಾರ್ಟ್ ಆಯ್ತು. ಆಗ ಜಾಸ್ವಂತ ತುಂಬಾ ಭಯಗೊಂಡ. ಅವನು ಧೈರ್ಯ ಮಾಡಿ ಮುಂದೆ ಹೋದ. ಅಲ್ಲಿ ಎರಡು ಕರಡಿಗಳು ದಾರಿ ಪಕ್ಕ ಹೊಡೆದಾಡುತ್ತಿದ್ದವು. ಅದನ್ನು ಹುಡುಗ ನೋಡಿದ. ಆದ್ರೆ ಅವು ತುಂಬಾ ನೋವು ನಿಂದ ಕೊಡಿದ್ದವು. ಅದನ್ನು ಗಮನಿಸಿದ ಹುಡುಗ ಕರಡಿಗಳ ಬಳಿ ಹೋಗಿ ನೋಡಿದಾಗ ಆ ಕರಡಿಯ ಮನೆಗೆ ಬೆಂಕಿ ಬಿದ್ದಿರುತ್ತೆ. ಮಾಡಿಕೊಂಡು ಹುಡುಗ ಆ ಕರಡಿಗಳಿಗೆ ಒಂದು ಒಳ್ಳೆ ಮನೆ ಕಟ್ಟಿಕೊಡುತ್ತಾನೆ. ಅದನ್ನು ನೋಡಿದ ಕರಡಿಗಳು ಅವನನ್ನು ಏನು ಮಾಡದೆ ಅವನಿಗೆ ತಿನ್ನೋಕೆಯನ್ನು ಕೊಟ್ಟು ಕಾಡಿನ ಆಚೆ ಗಂಟ ಜೊತೆ ಹೋಗಿ ಬಿಡುತ್ತಾವೆ.